ನಮಸ್ಕಾರ ಎಲ್ಲರಿಗೂ. ಮನೆಯಲ್ಲಿ 1 ರೂಪಾಯಿ ಖರ್ಚಿಲ್ಲದೆ ಹೇಗೆ ಸುಲಭವಾಗಿ ನಾವು ಬ್ರೆಡ್ ಕ್ರಮ್ಸ್ ಮಾಡೋದು ಅಂತ ಇವತ್ತು ನಾನು ತೋರಿಸ್ಕೊಡ್ತೀನಿ. ಅಂದಹಾಗೆ ಮನೆಯಲ್ಲಿ ನಾವು ಆಗಾಗ ಸ್ಯಾಂಡ್ವಿಚ್ ಮಾಡ್ತಾನೆ ಇರ್ತೀವಿ, ಇಲ್ಲಾಂದರೆ ಸ್ನ್ಯಾಕಿಗೆ ಬ್ರೆಡ್ ಬೋಂಡಾನೋ ಇಲ್ಲಾಂದರೆ ಬ್ರೆಡ್ ಪಕೋಡ ಮಾಡ್ತಿರ್ತೀವಿ. ಆಗ ಅದರ ಅಂಚನ್ನು ನಾವು ಹಾಗೆ ತೊಗೊಂಡು ಎಸ್ದು ಬಿಡ್ತೀವಿ ಕಟ್ ಮಾಡಿ. ಆದರೆ ಅದೇ ಬಿಸಾಕುವಂಥ ಬ್ರೆಡ್ಡಿನ ಅಂಚಲ್ಲೇ ಇವತ್ತು ನಾವು ಬ್ರೆಡ್ ಕ್ರಮ್ಸ್ನ ಮಾಡೋದು ಹೇಗೆ ಅಂತ ನೋಡೋಣ. ಬ್ರೆಡ್ ಕ್ರಮ್ಸ್ ಮಾಡೋದೇನೋ ಸರಿ, ಆದರೆ ಬ್ರೆಡ್ ಕ್ರಮ್ಸ್ ಯಾಕೆ ಮಾಡಿಟ್ಕೋಬೇಕು ಮನೆಯಲ್ಲಿ ಅಂತ ನಿಮ್ಗೇನಾದ್ರು ಡೌಟ್ ಇದ್ದರೆ ಇಲ್ಲಿ ಹೇಳ್ತೀನಿ ಕೇಳಿ. ಅಕಸ್ಮಾತ್ ನೀವು ಪರಾಟ ಸ್ಟಫಿಂಗ್ ಮಾಡಬೇಕಾದ್ರೆ ಸ್ಟಫಿಂಗ್ ತುಂಬ ತೆಳುವಾಯಿತು ಅಂದರೆ ಆವಾಗ ನೀವು ಇದನ್ನು ಬ್ರೆಡ್ ಕ್ರಮ್ಸ್ ಹಾಕಿ ಸ್ಟಫಿಂಗ್ನ ಸರಿ ಮಾಡ್ಬೋದು. ಕಟ್ಲೆಟ್ ಮಾಡೋದಕ್ಕೆ ಯೂಸ್ ಆಗುತ್ತೆ. ಹೀಗೆ ಕಟ್ ಮಾಡ್ಕೊಂಡಿರುವಂಥ ಎಲ್ಲ ಪೀಸಸ್ಗಳನ್ನು ಎಸಿದೆ ಒಂದು ತಟ್ಟೆ ಅಥವಾ ಒಂದು ಬೌಲಲ್ಲಿ ಹಾಕಿ ಫ್ರಿಜ್ಜಲ್ಲಿ ಒಂದು 2-3 ದಿನ ಇಟ್ಟರೆ ಓಪನ್ ಆಗಿ ಅದು ಹೀಗೆ ಗರಿ ಗರಿ ಆಗುತ್ತೆ ಒಣಗಿ. ಅದನ್ನು ಈಸಿಯಾಗಿ ನಾವು ಕೈಯಲ್ಲೇ ಮುರಿಬೋದು. ಹೀಗೆ ಎಲ್ಲ ಒಂದು ತಟ್ಟೆಯಲ್ಲಿ ಫಸ್ಟ್ ತೊಗೊಂಡು ಎಲ್ಲ ಒಟ್ಟಿಗೆ ಒಂದು ಮುರ್ಕೊಂಡು ಆಮೇಲೆ ಮಿಕ್ಸಿಗೆ ಹಾಕಿದರೂ ಸರಿ, ಇಲ್ಲ ಅಂದರೆ ಮಿಕ್ಸಿ ಜಾರಿಗೆ ಡೈರೆಕ್ಟಾಗಿ ಪೀಸ್ ಮಾಡಿ ಹಾಕಿದ್ರೂ ಓಕೆನೆ. ಎಲ್ಲ ಪೀಸ್ಗಳನ್ನು ಹೀಗೆ ಮುರಿದು ಮುರಿದು ಹಾಕಿಬಿಟ್ಟು ಆಮೇಲೆ ಮಿಕ್ಸಿನ ಬರೀ ಒಂದು 30 ಸೆಕೆಂಡಿಂದ 1 ನಿಮಿಷ ತಿರುಗಿಸಿದ್ರೆ ಸಾಕು.
ಮಿಕ್ಸಿ ಮಾಡಿದ್ಮೇಲೆ ಹೇಗೆ ಕಾಣುತ್ತೆ ಅಂತ ಅದೇ ತಟ್ಟೆಗೆ ನಾನು ತೆಗೆದು ನಿಮಗೆ ತೋರಿಸ್ತೀನಿ. ನೋಡಿದ್ರಲ್ಲ ಹೇಗೆ ಸುಲಭವಾಗಿ ಖರ್ಚೇ ಇಲ್ಲದೆ ಮಾರ್ಕೆಟ್ ಥರನೇ ಬ್ರೆಡ್ ಕ್ರಮ್ಸ್ ರೆಡಿಯಾಗಿದೆ. ಇದನ್ನು ನಾವು ಒಂದು ಏರ್ಟೈಟ್ ಕಂಟೈನರ್ಗೆ ಈಗ ಟ್ರಾನ್ಸ್ಫರ್ ಮಾಡೋಣ. ಇದನ್ನು ಹೊರಗಡೆ ಇಟ್ಟರೆ ನೀವು ಆರಾಮಾಗಿ ಒಂದು 8ರಿಂದ 10 ದಿನದ ತನಕ ಸ್ಟೋರ್ ಮಾಡ್ಬೋದು, ಅದಕ್ಕಿಂತ ಜಾಸ್ತಿನೇ ಮಾಡ್ಬೋದು. ಫ್ರಿಜ್ಜಲ್ಲಿ ಇಟ್ಟರಂತೂ ಒಂದು ತಿಂಗಳೇನು 3 ತಿಂಗಳ ತನಕನೂ ಏನೂ ಹಾಳಾಗಲ್ಲ, ಆರಾಮಾಗಿ ನೀವು ಸ್ಟೋರ್ ಮಾಡ್ಬೋದು. ಇದನ್ನು ನೀವು ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನಿಸಿದರೆ ಖಂಡಿತವಾಗಿಯೂ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ಹೆಚ್ಚು ಹೆಚ್ಚು ರೆಸಿಪಿ ಇದೇ ಥರ ಯೂಸ್ಫುಲ್ ಆಗಿರೋವಂಥದ್ದು ತೊಗೊಂಬರ್ತೀನಿ. ಅಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ತಿಂದು ಕುಡಿದು ಖುಷಿ ಖುಷಿಯಾಗಿರಿ.